ಇನ್ನು ಶೀಘ್ರದಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆ ಜಾರಿಗೆ ಬರಲಿದೆ ಎಂಬ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ನರೇಂದ್ರ ಮೋದಿ ಸರ್ಕಾರದ ಪ್ರಸ್ತುತ ಅಧಿಕಾರ ಅವಧಿಯಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಜಾರಿಗೆ ಬರುತ್ತಾ ಎಂಬ ಪ್ರಶ್ನೆ ಈಗ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ಈ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಷಣದಲ್ಲಿ ಮೋದಿ ಅವರು ಉಲ್ಲೇಖವನ್ನ ಮಾಡಿದ್ರು. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅಧ್ಯಕ್ಷತೆಯಲ್ಲಿ ಸಮಿತಿ ಕೂಡ ರಚನೆಯಾಗಿದೆ. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಏಕಕಾಲದಲ್ಲಿ ಚುನಾವಣೆ ಕೂಡ ನಡೆಯುವಂತಹ ಸಾಧ್ಯತೆಗಳೀಗ ಕಂಡು ಬರ್ತಾ ಇದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಏಕಕಾಲದಲ್ಲಿ ಚುನಾವಣೆಗಳನ್ನ ನಡೆಸುವಂತಹ ಸಾಧ್ಯತೆಗಳು ಕೂಡ ಈಗ ಹೆಚ್ಚಾಗಿದೆ. ಈಗಾಗಲೇ ರಾಮನಾಥ್ ಕೋವಿಂದ್ ಅಧ್ಯಕ್ಷತೆಯಲ್ಲಿ ಸಮಿತಿಯ ಶಿಫಾರಸಾಗಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಏಕಕಾಲದಲ್ಲಿ ಚುನಾವಣೆಗಳನ್ನ ನಡೆಸುವಂತಹ ಸಾಧ್ಯತೆಗಳಿದೆ. ಶೀಘ್ರದಲ್ಲೇ ಒಂದು ರಾಷ್ಟ್ರ ಒಂದು ಚುನಾವಣೆ ಜಾರಿಗೆ ಬರಲಿರುವಂತದ್ದು. ಇನ್ನು ಮೂಲಗಳ ಪ್ರಕಾರ ಮಾಹಿತಿ ಲಭ್ಯವಾಗಿರುವುದು ಏನು ಅಂತ ಅಂದ್ರೆ, ಸಂಸತ್ತಿನ ಕಾರಿಡಾರ್ಗಳಲ್ಲಿ ದೀರ್ಘಕಾಲದಿಂದ ಚರ್ಚೆಯಲ್ಲಿರುವಂತಹ ಒಂದು ದೇಶ ಒಂದು ಚುನಾವಣೆಯ ಕಲ್ಪನೆಯನ್ನ ನರೇಂದ್ರ ಮೋದಿ ಸರ್ಕಾರದ ಪ್ರಸ್ತುತ ಅಧಿಕಾರದ ಅವಧಿಯಲ್ಲಿ ಜಾರಿಗೆ ತರಲಾಗುವುದು ಅಂತ ಮಾಹಿತಿ ಲಭ್ಯವಾಗಿದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಈ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದಲ್ಲಿ ಇದನ್ನ ಉಲ್ಲೇಖಿಸಿದ್ರು. ಜೊತೆಗೆ ಇದನ್ನ ಜಾರಿಗೆ ತರಲು ಸರ್ಕಾರ ಬದ್ಧವಾಗಿದೆ ಅಂತ ಕೂಡ ಮೂಲಗಳು ತಿಳಿಸಿವೆ. ಸರ್ಕಾರ ಈಗಾಗಲೇ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನ ರಚಿಸಿದ್ದು, ಅದು ತನ್ನ ವರದಿಯನ್ನ ಕೂಡ ಸಲ್ಲಿಸಿದೆ. ಮೊದಲ ಹೆಜ್ಜೆಯಾಗಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆ ನಡೆಸಲು ಸಮಿತಿ ಶಿಫಾರಸು ಕೂಡ ಮಾಡಿದೆ ಅಂತ ಈಗ ಮಾಹಿತಿ ಲಭ್ಯವಾಗಿರುವಂತದ್ದು. ನಂತರ ನೂರು ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಕೂಡ ಏಕಕಾಲದಲ್ಲಿ ನಡೆಸಲಾಗುವುದು. ಕಾನೂನು ಆಯೋಗವು ಶೀಘ್ರದಲ್ಲೇ ಇದನ್ನ ಶಿಫಾರಸು ಮಾಡುವಂತಹ ಸಾಧ್ಯತೆಗಳಿದೆ. ಲೋಕಸಭೆ, ರಾಜ್ಯ ವಿಧಾನಸಭೆಗಳು ಮತ್ತು ಪುರಸಭೆಗಳು, ಪಂಚಾಯತ್ಗಳಂತಹ ಸ್ಥಳೀಯ ಸಂಸ್ಥೆಗಳಿಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಏಕಕಾಲದಲ್ಲಿ ಚುನಾವಣೆಗಳನ್ನ ನಡೆಸಲು, ಜೊತೆಗೆ ಅತಂತ್ರ ಸದನ ಅಥವಾ ಅವಿಶ್ವಾಸ ನಿರ್ಣಯದಂತಹ ಸಂದರ್ಭಗಳಲ್ಲಿ ಏಕತಾ ಸರ್ಕಾರಕ್ಕೆ ಅವಕಾಶ ನೀಡುವಂತೆ ಆಯೋಗವು ಶಿಫಾರಸು ಮಾಡುವಂತಹ ಸಾಧ್ಯತೆಗಳು ಕೂಡ ಇಲ್ಲಿ ಹೆಚ್ಚಾಗಿರುವಂತದ್ದು. ಕಳೆದ ತಿಂಗಳು ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದಲ್ಲಿ ಪ್ರಧಾನಿ ಮೋದಿ ಅವರು ಒಂದು ರಾಷ್ಟ್ರ ಒಂದು ಚುನಾವಣೆಗಾಗಿ ಬಲವಾದ ಧ್ವನಿಯನ್ನ ಕೂಡ ನೀಡಿದ್ರು. ಹಾಗಾಗಿ ಚುನಾವಣೆಗಳು ದೇಶದಲ್ಲಿ ಅಡೆತಡೆಗಳನ್ನ ಸೃಷ್ಟಿಸುತ್ತವೆ ಅಂತ ಕೂಡ ವಾದಿಸಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಆ, ಒಂದೇ ರಾಷ್ಟ್ರ ಒಂದೇ ಚುನಾವಣೆ ನಡೆಯುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಈಗ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಕಾಂಗ್ರೆಸ್ ವಕ್ತಾರರಾದಂತಹ ಸುನೀಲ್ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್, ನಮಸ್ಕಾರ.
ಸರ್, ಈಗ ಒಂದು ರಾಷ್ಟ್ರ ಒಂದು ಚುನಾವಣೆ ಈ ವಿಚಾರ ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನೋಡಿ, ಫಸ್ಟ್ ಆಫ್ ಆಲ್ ನಮ್ಮ ದೇಶದಲ್ಲಿ ಇವತ್ತು ಏನು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇದೆ, ಅದು ಬೇಜವಾಬ್ದಾರಿತನದಿಂದ ಬಹಳ ನಡ್ಕೋತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹೆಂಗೋ ಒಂದು ಉಲ್ಟಾ ಸೀದಾ ಇದರಲ್ಲಿ ಬಂದ್ಬಿಡ್ತು ಮತ್ತೆ ಈ ಮೋದಿ ಗೌರ್ಮೆಂಟ್.
ಹ್ಮ್ ಹ್ಮ್
ಆದ್ರೆ ಇವತ್ತು ಪ್ರಜೆಗಳಿಗೆ ಆಗ್ಲಿ, ರಾಜ್ಯದ ಯಾರೇ ಒಂದು ಇದಾಗ್ಲಿ, ಒಂದು ಯಾರು ಒಗ್ಗಟ್ಟಿಲ್ದೇ ಇರಂಗೆ ಮತ್ತೆ ತಮ್ಮ ಒಂದು ಈ ಏನಂತಾರೆ ಈ ಓದ್ತಿರೋ ಪ್ರಧಾನಮಂತ್ರಿ ಅನ್ನೋಕೆ ಹೇಳಕ್ ಇಷ್ಟಪಡ್ತೀನಿ, ತಮ್ಮ ಒಂದು ಅವಿದ್ಯಾವಂತತನವನ್ನ ಮಾನ್ಯ ಪ್ರಧಾನಮಂತ್ರಿಗಳು ಬಳಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದರಿಂದ ದೇಶ ದೇಶ ಮತ್ತೆ ವಿನಾಶಕ್ಕೆ ಹೋಗುವಂತದ್ದಂತೂ ಗ್ಯಾರಂಟಿ.
ಹ್ಮ್
ಇವತ್ತು ನೋಡಿ ನಮ್ಮಲ್ಲಿ ಆ ಮೊನ್ನೆ ಮೋದಿ ಅವ್ರು ಮಾತಾಡ್ತಾರೆ. ನಾನು ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹಿಂಗೆ ಒಬ್ರು ಪ್ರಧಾನಮಂತ್ರಿ ಆದ್ರೆ ಹೆಂಗೆ ಮಣಿಪ ಮಣಿಪುರದಲ್ಲಿ ಹೆಣ್ಮಕ್ಳಿಗೆ ದೌರ್ಜನ್ಯ ಆಗಿದ್ದವ್ರಿಗೆ ಕಾಣ್ತಾ ಇಲ್ಲ, ಗಣಪತಿನ ಪೊಲೀಸ್ ವ್ಯಾನಲ್ಲಿ ಇಟ್ರು ನಾಗಮಂಗಲದಲ್ಲಿ ಅಂತ ಮೊನ್ನೆ ಯಾವ್ದೋ ಒಂದು ಭಾಷಣ ಮಾತಾಡ್ತಾರೆ ಮಾನ್ಯ ಮೋದಿ ಅವರು.
ಹ್ಮ್ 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 ಹ್ಮ್
ಯಾಕೆ ನಾವು ದೇವ್ರೆಲ್ರಲ್ಲೂ ಕಾಣ್ತೀವಲ್ಲ ಮೇಡಮ್, ಎಲ್ಲಾ ದೇವರು ಒಂದೇ, ಎಲ್ಲಾ ದೃಷ್ಟಿಯಿಂದನೂ ಕಾಣ್ತೀವಿ.
ಹ್ಮ್
ದೇವಸ್ಥಾನದಲ್ಲಿ ದೇವಾಲಯದಲ್ಲಿ ಇಡ್ಬೇಕು ಅಂತ ಗಲಾಟೆ ಆದ್ಮೇಲೆ ಪೊಲೀಸ್ ಅವ್ರು ಹೆಂಗ್ ಕಂಟ್ರೋಲ್ ಮಾಡ್ತಾರೆ?
ಹ್ಮ್
ಈಗ ಪೊಲೀಸ್ ಅವರು ಏಟ್ ತಿಂದಿರೋರು ಇದಾರೆ ಪಾಪ ಆ ಗಲಾಟೆಯಲ್ಲಿ.
ಹೌದು.
ಯಾರೋ ಮಾಡೋ ಅವಿವೇಕಿ ಕೆಲ್ಸಕ್ಕೆ ನಾವ್ ಇವತ್ತು ಇದನ್ನ ಇದನ್ನ ಏನು ನಾವು ಈಗ ಮಣಿಪುರದಲ್ಲಿ ಅಷ್ಟೊಂದ್ ಜನ ಉರಿದ್ರಲ್ಲ, ಉರ್ದು ಈ ಬೆಂಕಿ ಆದ್ರಲ್ಲ ಹೆಣ್ಮಕ್ಳು, ತಾಯಿ ಸಮಾನಕ್ಕೆ ಹೋಲಿಸ್ತೀವಿ, ಭಾರತ ಅಂಬೆಗೆ ಹೋಲಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಎಲ್ಲೋಗಿತ್ತು ನಮ್ಮ ಮೋದಿ ಅವ್ರಿಗೆ ಇವೆಲ್ಲ ಪ್ರಶ್ನೆಗಳು. ಈಗ ಒಂದು ಒನ್ ನೇಷನ್ ಒನ್ ವೋಟ್ ಅಂತ ಮಾಡ್ತಾ ಇದ್ದಾರೆ.
ಹ್ಮ್
ಇದು ಬಹಳ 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 ಅವಿವೇಕ್ತನ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗಾಗ್ಲೇ ಸರ್, ಈಗ ಏನು ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಕೂಡ ರಚನೆ ಆಗಿದೆ, ಅವರು ಶಿಫಾರಸ್ ಕೂಡ ಮಾಡಿದಾರಂತೆ. ಸೊ ಈ ಒಂದು ರಾಷ್ಟ್ರ ಒಂದು ಚುನಾವಣೆ ನಡೀಬೇಕು ಅಂತ ಇದು ಮೊದಲ ಹಂತ.
ಹಾ
ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳೇನಿದೆ ಅದಕ್ಕೂ ಸಂಬಂಧಪಟ್ಟಂಗೆ ಬೇರೆ ಬೇರೆ ಹೊಸ ವಿಧಾನಗಳನ್ನು ಕೂಡ ಅಳವಡಿಸಬೇಕು ಅನ್ನೋ ಒಂದು ಯೋಚನೆ ಇದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ ಮೇಡಮ್, ಈಗ ನೋಡಿ ಸಂವಿಧಾನ ಪೂರ್ವಕವಾಗಿ ನಾವೆಲ್ಲ ಎಲೆಕ್ಷನ್ ಫೇಸ್ ಮಾಡಿ ಇವತ್ತು ಕಾನೂನು ರೀತಿ ಏನಿದೆಯೋ ಅದನ್ನ ಆಯ್ಕೆ ಮಾಡ್ಕೊಂಡು ಪ್ರತಿಯೊಂದು ಚುನಾವಣೆ ಸಣ್ಣದಾಗ್ಲಿ ದೊಡ್ಡದಾಗ್ಲಿ ನಡೆಸ್ತೀವಿ.
ಹ್ಮ್ ಹ್ಮ್
ಇದು ಇದನ್ನ ತುರ್ಚುವಂತ ಕೆಲಸ ಯಾಕೆ ಈಗ?
ಹೌದು.
ಯಾಕ್ ಬೇಕು ಇದು ತುರ್ಚುವಂತ ಕೆಲಸ ಯಾಕಿದೆ?
ಹ್ಮ್ ಹ್ಮ್
ಯಾರೇ ತೊಂದರೆ ಆಗಿಲ್ವಲ್ಲ? ಈಗ ಒನ್ ನೇಷನ್ ಒಂದ್ ಚುನಾವಣೆ, ಇನ್ನು ಎಷ್ಟೋ ಜನಕ್ಕೆ ಬಡತನ ನಿರ್ಮೂಲನೆ ಆಗಿಲ್ಲ, ಎಷ್ಟೋ ಜನಕ್ಕೆ ಮನೆಗಳಿಲ್ಲ, ಎಷ್ಟೋ ಜನಕ್ಕೆ ಉದ್ಯೋಗ ಇಲ್ಲ, ಎಷ್ಟೋ ಜನಕ್ಕೆ ಪಾಪ ಏನು ಇವತ್ತೊಂದು ಶವ ಸಂಸ್ಕಾರ ಮಾಡ್ತೀನಿ ಅಂದ್ರೆ ಇವತ್ತೆಲ್ಲಾ ಕಡೆ ಆನ್ಲೈನ್ ಮಾಡ್ಬಿಟ್ಟಿದ್ದಾರೆ ಮೇಜರ್ ಸಿಟೀಸ್ ಅಲ್ಲಿ.
ಹ್ಮ್ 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 ಹ್ಮ್
ಇವತ್ತು ಆನ್ಲೈನ್ ಬುಕ್ ಮಾಡ್ಕೊಂಡು ಹೋಗ್ಬೇಕಾಗಿದೆ. ಈಗ ಸಾಯ್ತೀವಿ ಅಂತ ನಮ್ಗೆ ಗೊತ್ತೇ ಆಗಲ್ಲ ಅಂತ ಅಂತ ಪರಿಸ್ಥಿತಿಲಿ ತಂದಿದ್ದಿದೆ ತಂದಿ ತಂದಿದೆ ಇವತ್ತು ಸಿಸ್ಟಮ್.
ಹೌದು. ಹ್ಮ್
ಸರಿ ಮಾಡೋದು ಇನ್ನೂ ಬೇಜಾನಿದೆ.
ಹ್ಮ್
ಹುಡುಕಿದ್ರೆ ಮೇಡಮ್ ನೂರ್ಗಿಂತ ಸಾವಿರ ಲಕ್ಷ ಕೋಟಿ ಇದೆ ಸರಿ ಮಾಡುವಂತ ಸಮಸ್ಯೆಗಳು.
ಹ್ಮ್
ಫಸ್ಟ್ ಅದನ್ನ ಮಾಡ್ಬಿಟ್ಟು ಇವ್ರು ಇದನ್ನ ತಂದ್ರೆ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ.
ಓಕೆ ಓಕೆ ಧನ್ಯವಾದ ಸರ್ ಇಷ್ಟೊತ್ತು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you.
ಏನೋ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತ ಏನು ಆ, ನಡಿಬೇಕು ಅಂತ ಈಗಾಗಲೇ ಶಿಫಾರಸು ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ರೀತಿಯಾಗಿ ಕಾಂಗ್ರೆಸ್ ಅವರು ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆ, ರಾಜ್ಯದಲ್ಲಿ ಬಹಳಷ್ಟು ತೊಂದರೆಗಳಿದೆ, ಬಹಳಷ್ಟು ಸಮಸ್ಯೆಗಳಿದೆ. ಫಸ್ಟ್ ಆ ಸಮಸ್ಯೆಗಳ ಬಗ್ಗೆ ಗಮನವನ್ನ ಹರಿಸ್ಲಿ, ಆ ಸಮಸ್ಯೆಗಳ ಬಗ್ಗೆ ಅವರು ಫಸ್ಟ್ ಅದಕ್ಕೆ ಒಂದು ಪರಿಹಾರವನ್ನ ಕೊಡ್ಲಿ, ಆ ನಂತರ ಈ ಇದನ್ನ ತಗೊಂಡ್ ಬರ್ಲಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ರು ಸುನಿಲ್ ಅವರು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ.
सर झुकाकर नमन करता हूं। काशी कहा जाता है। ये गुरु रविदास जी की तपोभूमि है।
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಕೂಡ ಜಾಯ್ನ್ ಆಗಿದ್ದಾರೆ. ಇನ್ನು ನರಸಿಂಹಮೂರ್ತಿ, ಒಂದು ರಾಷ್ಟ್ರ ಒಂದು ಚುನಾವಣೆ ಇದು ಬರ್ಬೇಕು ಜಾರಿಗೆ ಅಂತ ಒಂದು ರೀತಿಯಾಗಿ ಚರ್ಚೆ ಕೂಡ ಆಗ್ತಾ ಇದೆ, ಅದು ಶಿಫಾರಸ್ ಕೂಡ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಸ್ ರಚನಾ, ಈ ಒಂದು ವಿಚಾರ ಈಗ ಎನ್ ಡಿ ಎ ಮೈತ್ರಕ್ಕೂ ಮೈತ್ರಿಕೂಟ ಪಕ್ಷ ಏನಿದೆ, ಅಂದ್ರೆ ಏನ್ ಆಡಳಿತ ನಡೆಸ್ತಾ ಇದೆ ಕೇಂದ್ರದಲ್ಲಿ, ಅವರಿಗೆ ಇದೊಂದು ಅವರ ಬೇಡಿಕೆ ಆದ ಭರವಸೆಗಳಲ್ಲಿ ಇದು ಪ್ರಮುಖವಾದಂತಹ ಪಾತ್ರ ವಹಿಸುವಂತಹ ಅಂಶವಾಗಿತ್ತು.
ಹ್ಮ್ ಹ್ಮ್
ಅಂದ್ರೆ ಇವರು ಚುನಾವಣೆಗೆ ಬರೋಕ್ಕೂ ಮುಂಚೆ ಆ ಅವರ ಪ್ರಣಾಳಿಕೆ ಪಟ್ಟಿಯಲ್ಲಿ ಮುಖ್ಯವಾಗಿ ಇದನ್ನ ಪದೇ ಪದೇ ಹೇಳ್ತಾ ಇದ್ರು, one one nation one pension ಮತ್ತೆ ಒನ್ ನೇಷನ್ ಒನ್ ಎಲೆಕ್ಷನ್, ಈ ತರದ್ದು ಒಂದು ವಿಚಾರಗಳಲ್ಲಿ ಒನ್ ನೇಷನ್ ಮತ್ತೆ ಒನ್ ಎಲೆಕ್ಷನ್ ವಿಚಾರನ ಪದೇ ಪದೇ ಹೇಳ್ತಾ ಇದ್ರು.
ಹ್ಮ್
ಅಂದ್ರೆ ಒಂದು ದೇಶಕ್ಕೆ ಒಂದೇ ಚುನಾ ಒಂದೇ ಬಾರಿ ಚುನಾವಣೆ ಆಗ್ಬೇಕು, ಪದೇ ಪದೇ ಬೇರೆ ಬೇರೆ ಇದ್ರಲ್ಲಿ ಚುನಾವಣೆ ಆಗ್ಬಾರ್ದು ಅಂತ ಇವ್ರು ಮೊದಲಿಂದನೂ ಸಹ ಹೇಳ್ಕೊಂಡ್ ಬರ್ತಾ ಇದ್ರು.
ಹ್ಮ್
ಜೊತೆಗೆ ಪ್ರಧಾನಿ ಮೋದಿ ಅವರು ಗುಜರಾತ್ ಸಿಎಂ ಆಗಿದ್ದಂತ ಸಂದರ್ಭದಲ್ಲೂ ಸಹ ಇದೇ ವಿಚಾರವನ್ನು ಪ್ರತಿಪಾದಿಸ್ಕೊಂಡು ಬರ್ತಾ ಇದ್ರು.
ಹ್ಮ್
ಈಗೇನು ದೇಶದ ಇಪ್ಪತ್ತ ಎಂಟು ಜಿಲ್ಲೆ ರಾಜ್ಯಗಳಿದ್ದಾವೆ, ಇಪ್ಪತ್ತೆಂಟು ರಾಜ್ಯಗಳು ಮತ್ತೆ ಒಂದು ದೆಹಲಿ ಮತ್ತೆ ಪುದುಚೇರಿ ಏನು ಕೇಂದ್ರಾಡಳಿತ ಪ್ರದೇಶಗಳಿದ್ದಾವೆ ಎರಡು, ಅವನ್ನು ಒಳಗೊಂಡಂತೆ ಅಷ್ಟೂ ರಾಜ್ಯಗಳಿಗೆ ಒಂದೇ ಬಾರಿ ಏಕಕಾಲದಲ್ಲೇ ಲೋಕಸಭೆ ಮತ್ತೆ ವಿಧಾನಸಭೆ ಚುನಾವಣೆಗಳನ್ನ ನಡೆಸಬೇಕು ಅನ್ನೋದು ಇದರ ಮುಖ್ಯವಾದ ಉದ್ದೇಶವಾಗಿತ್ತು.
ಹ್ಮ್ ಹ್ಮ್ ಹೌದು.
ಏನು ಸ್ವಾತಂತ್ರ್ಯದ ನಂತರ ಏನಾಗ್ತದೆ, ಒಂದಿಷ್ಟು ಅಲ್ಲಿ ಅಂದ್ರೆ ಏಕಕಾಲದಲ್ಲಿ ಆ ನಡೆಯ ನಡೆಸ ಚುನಾವಣೆಗಳನ್ನು ಅಕಾಲಿಕವಾಗಿ ಒಂದಿಷ್ಟು ಚುನಾವಣೆಗಳನ್ನ ನಡೆಸ್ತಾರೆ. ಅಂದ್ರೆ ಸಮಯ ಸಂದರ್ಭಗಳು ವೇರಿಯೇಷನ್ ಆಗಿ ಅಲ್ಲಿ ಒಂದು ಕಾಲಘಟ್ಟಕ್ಕೆ ತೆಗೆದುಕೊಂಡು ಹೋಗಿರುತ್ತದೆ. ಅಂದ್ರೆ ಈ ಇಂದು ಕರ್ನಾಟಕದಲ್ಲಿ ಆ ವಿಧಾನಸಭೆ ಚುನಾವಣೆ ನಡೆದ್ರೆ ನೆಕ್ಸ್ಟ್ ತಮಿಳುನಾಡಿನಲ್ಲಿ ಇನ್ನೊಂದು ವರ್ಷಕ್ಕೆ ಬಿಟ್ಟು ವಿಧಾನಸಭಾ ಚುನಾವಣೆ ನಡೀತಾ ಇತ್ತು.
ಹೌದು.
ಆ ರೀತಿಯಾದಂತಹ ಬೆಳವಣಿಗೆಗಳನ್ನ ಗಮನಿಸಿದಂತಹ ಆ ಈ ಪಕ್ಷಗಳು ಅಂದ್ರೆ ಬಿಜೆಪಿ ಪಕ್ಷ ಈ ಈ ಒಂದು ಪ್ರಮುಖವಾದಂತಹ ಪ್ರಣಾಳಿಕೆ ಅಂಶಗಳನ್ನ ಒಳಗೊಂಡಿತ್ತು.
ಹ್ಮ್
ಅಂದ್ರೆ ಈ ಸುಮಾರು ಎಲ್ಲಾ ಎಲ್ಲಾ ರಾಜಕೀಯ ಪಕ್ಷಗಳು ಮತ್ತೆ ಅಭ್ಯರ್ಥಿಗಳ ಒಟ್ಟಾರೆ ಅಂದಾಜು ವೆಚ್ಚವನ್ನ ತೂಗಿಸಿ ನೋಡೋದಾದ್ರೆ ನಾಲ್ಕೂವರೆ ಸಾವಿರ ಕೋಟಿ ಆ ಚುನಾವಣೆಗೆ ಖರ್ಚಾಗ್ತಾ ಇತ್ತು. ಚುನಾವಣೆ ಆಯೋಗದ ಒಂದು ವರದಿ ಮುಖ ಪ್ರಕಾರ ನಾಲ್ಕೂವರೆ ಸಾವಿರ ಕೋಟಿ ಖರ್ಚಾಗ್ತಾ ಇತ್ತು.
ಹ್ಮ್ ಹ್ಮ್
ಒಂದು ನೇಷನ್ ಮತ್ತೆ ಒಂದ್ ಎಲೆಕ್ಷನ್ ಅನ್ನೋ ಅನ್ನೋ ಒಂದು ಯೋಜನೆಯನ್ನು ತಂದ್ರೆ ಇವರು ಅದಕ್ಕಿಂತ ಸಾಕಷ್ಟು ಕಡಿಮೆ ವೆಚ್ಚದಲ್ಲಿ ಒಂದು ಎಲೆಕ್ಷನ್ ಮುಗಿದೋಗುತ್ತೆ. ಅಂದ್ರೆ ಲೋಕಸಭಾ ಚುನಾವಣೆ ಆಗಿರ್ಬೋದು ಮತ್ತೆ ವಿಧಾನಸಭಾ ಚುನಾವಣೆಗೆ ಆಗಿರ್ಬೋದು.
ಹ್ಮ್
ಒಂದು ಬಾರಿ ಇಡೀ ದೇಶಾದ್ಯಂತ ಲೋಕಸಭಾ ಚುನಾವಣೆಯನ್ನ ಮುಗಿಸ್ಬಿಟ್ರೆ ಮತ್ತೆ ಇನ್ನೊಂದು ಸ್ಕೆಡ್ಯೂಲ್ ನಲ್ಲಿ ವಿಧಾನಸಭೆ ಚುನಾವಣೆಗಳನ್ನು ಎಲ್ಲಾ ರಾಜ್ಯಗಳ ಮೂಲಕ ಎಲ್ಲಾ ರಾಜ್ಯಗಳಲ್ಲಿ ಮುಗಿಸ್ಬಿಡ್ಬಹುದು.
ಹ್ಮ್
ಒಂದೇ ಸರಿ ಇದನ್ನೆಲ್ಲ ಆ ಮಾಡಿದ್ರೆ ದುಂದು ವೆಚ್ಚ ಏನಾಗ್ತಾ ಇತ್ತು ಅದನ್ನ ತಡೆ ಹಾಕ್ಬೋದು. ಯಾಕಂದ್ರೆ ಈಗ ಪಂಚರಾಜ್ಯ ಚುನಾವಣೆಗಳು ಆದ ನಂತರ ಮತ್ತೆ ಇನ್ನೊಮ್ಮೆ ಬೇರೆ ರಾಜ್ಯಗಳಿಗೆ ಚುನಾವಣೆ ಇರ್ತದೆ. ಆ ಆತರ ಬೇರೆ ಬೇರೆ ಈ ದಕ್ಷಿಣಕ್ಕೆ ಬೇರೆ ರೀತಿಯಾದಂತಹ ಚುನಾವಣೆಗಳನ್ನ ನಡೆಸ್ತಾ ಇದ್ರು. ಅಂದ್ರೆ ನಿಗದಿಯಾದಂತ ಸಮಯಕ್ಕೆ ಆ ಅದನ್ನ ಮಾಡ್ತಾ ಇದ್ರು ಬೇರೆ ಬೇರೆ ಆಯಾಮಗಳಲ್ಲಿ. ಬಟ್ ಈಗೇನಾಗ್ತಾ ಇದೆ, ಒಂದು ದೇಶ ಒಂದು ಚುನಾವಣೆಯನ್ನ ತಂದ್ರೆ ಏಕಕಾಲದಲ್ಲಿ ಎಲ್ಲವನ್ನ ಮುಗಿಸ್ಬೇಕು. ಇಲ್ಲಿ ಏನ್ ವೆಚ್ಚ ಆಗ್ತಾ ಇತ್ತು ಅದಕ್ಕೆ ಒಂದಿಷ್ಟು ಕಡಿವಾಣ ಹಾಕಿ ಬೊಕ್ಕಸವನ್ನ ತುಂಬಿಸುವಂತ ಕೆಲಸವನ್ನ ಮಾಡ್ಬೇಕು ಅಂತ ಕೇಂದ್ರ ಸರ್ಕಾರ ಈಗಾಗ್ಲೇ ಅದಕ್ಕೊಂದು ಪ್ರಸ್ತಾವನೆಯನ್ನು ಸಹ ಸಲ್ಲಿಸಿರೋದು. ಈ ಮೋಸ್ಟ್ ಪ್ರಾಬಬ್ಲಿ ಈ ಮಂತ್ ಎಂಡ್ ನಲ್ಲಿ, ಅಂದ್ರೆ ಮಂತ್ ಎಂಡ್ ಅಲ್ಲ, ಇಯರ್ ಎಂಡ್ ನಲ್ಲಿ ಈ ರೀತಿಯಾದಂತ ಒಂದು ಏನ್ ಸ್ಕೀಮ್ ಇದೆ ಅವ್ರದ್ದು, ಅದನ್ನ ಜಾರಿಗೆ ತರ್ತಾರೆ ಅನ್ನೋ ಒಂದು ಮಾಹಿತಿ ಸಹ ನಮ್ಗೆ ಸಿಕ್ಕಿರುವಂತದ್ದು ರಚನಾ.
ಇನ್ನು ನರಸಿಂಹಮೂರ್ತಿ, ಈಗ ನಾವು ಕಾಂಗ್ರೆಸ್ ವಕ್ತಾರರ ಜೊತೆ ಮಾತಾಡ್ತಾ ಇದ್ದೋ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ರಾಜ್ಯದಲ್ಲಿ ಅಂತಂದ್ರೆ ದೇಶದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಬಹಳಷ್ಟು ತೊಂದರೆಗಳಿದೆ, ಬಹಳಷ್ಟು ಘಟನೆಗಳು ನಡೀತಾ ಇದೆ, ಅದ್ರ ಬಗ್ಗೆ ಮೋದಿ ಅವರು ಧ್ವನಿ ಎತ್ತುತ್ತಾ ಇಲ್ಲ, ಈ ರೀತಿಯಾಗಿ ಇಂತಹ ವಿಚಾರಗಳನ್ನ ಇಟ್ಕೊಂಡು ಧ್ವನಿ ಎತ್ತುತ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಎಲ್ಲ ಒಂದು ಕಡೆ ಈ ಒಂದು ನಿರ್ಧಾರಕ್ಕೆ ವಿರೋಧ ಪಕ್ಷಗಳು ಕೂಡ ವ್ಯಕ್ತ ಒಂದು ರೀತಿಯಾಗಿ ವಿರೋಧ ವ್ಯಕ್ತಪಡಿಸ್ತಾ ಇದೆಯಾ ಅಂತ.
ಖಂಡಿತವಾಗ್ಲೂ ರಚನಾ, ಯಾಕೆ ಅಂದ್ರೆ ಅವ್ರು ಹೇಳ್ತಾ ಇರೋದೇನು ಅಂದ್ರೆ ನಮ್ಮ ದೇಶದಲ್ಲಿ ಜ್ವಲಂತ ಸಮಸ್ಯೆಗಳು ಸಾಕಷ್ಟಿದಾವೆ, ನೆರೆ ಸಮಸ್ಯೆ ಪ್ರವಾಹ ರೀತಿಯಂತಹ ಸಾಕಷ್ಟು ನಷ್ಟವನ್ನ ಅನುಭವಿಸ್ತಾ ಇದ್ದಾರೆ, ರೈತರು ಸಂಕಷ್ಟದಲ್ಲಿದ್ದಾರೆ.
ಹ್ಮ್ ಹ್ಮ್
ನೀವು ಈ ಯೋಜನೆಯನ್ನ ಆ ಅಥವಾ ನೀವೇನ್ ಯೋಜನೆಗಳನ್ನ ತರ್ತಾ ಇದ್ದೀರಿ ಅವೆಲ್ಲ ಫ್ಲಾಪ್ ಆಗ್ತಾ ಇದಾವೆ, ನೀವ್ ನಿಮಗೆ ಏನಕ್ಕೆ ಬೇಕು ಈ ರೀತಿಯಾದಂತಹ ಒಂದು ಉಸಾಬರಿ?
ಹ್ಮ್ ಹ್ಮ್
ಒಂದು ದೇಶ ಒಂದು ದೇಶ ಒಂದು ಚುನಾವಣೆ ಮಾಡೋದ್ರಿಂದ ನಿಮಗೆ ಏನ್ ಲಾಭ ಅಂತ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾವೆ ಕಾಂಗ್ರೆಸ್ ಪಕ್ಷದವರು.
ಹೌದು.
ಅದಕ್ಕೆ ಬಿಜೆಪಿ ಪಕ್ಷದವ್ರ ಹತ್ರ ಒಂದಿಷ್ಟು ಸಮರ್ಥನ, ಒಂದೊಂದು ಒಳ್ಳೆ ರೀಸನ್ ಅಂತ ಸಹ ಇನ್ನೂ ಸಿಕ್ಕಿಲ್ಲ.
ಹ್ಮ್
ಕಾಂಗ್ರೆಸ್ ಪಕ್ಷದವರು ಏನ್ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಸಮಂಜಸವಾದ ಉತ್ತರವನ್ನ ಬಿಜೆಪಿ ಪಕ್ಷದವರು ಸಹ ಇಟ್ಕೊಂಡಿಲ್ಲ.
ಹ್ಮ್
ಈ ರೀತಿಯದಲ್ಲಿ ನೋಡೋದಾದ್ರೆ ಒಟ್ಟಾರೆ ಈ ಒಂದು ವಿಚಾರದಲ್ಲಿ ಈಗಾಗ್ಲೇ ಆ ಒಂದು ದೇಶ ಒಂದು ಚುನಾವಣೆ ಅಂತ ಏನ್ ಬರ್ತಾ ಇದೆ, ಅದನ್ ಬಂದ್ರೆ ಅದರ ಸಾಧಕ ಬಾಧಕಗಳೇನು ಮತ್ತೆ ಈ ಈ ಒಂದು ವಿಚಾರವನ್ನ ಬಿಜೆಪಿಯವರು ಸುಮಾರು ವರ್ಷಗಳ ಹಿಂದನೂ ಸಹ ಇದನ್ನ ಎರಡ್ ಸಾವಿರದ ಹದಿನಾಲ್ಕರಿಂದನೂ ಸಹ ಈ ಒಂದು ವಿಚಾರವನ್ನ ಪ್ರತಿಪಾದಿಸ್ತಾ ಬರ್ತಾ ಇದ್ದಾರೆ.
ಹ್ಮ್
ಅದರ ಅದರ ಆ ವೆಚ್ಚ ಏನಾಗುತ್ತೆ, ಅದರಿಂದ ಏನು ಒಳ್ಳೆ ಒಳ್ಳೇದಾಗುತ್ತೆ ದೇಶಕ್ಕೆ, ಇದನ್ನೆಲ್ಲನೂ ಸಹ ತಾಳೆ ಹಾಕ್ತಾ ಬರ್ತಾ ಇದ್ದಾರೆ.
ಹ್ಮ್
ತಾಳೆ ಹಾಕಿ ಇದನ್ನ ಒಂದು ಅದಕ್ಕೊಂದಿಷ್ಟು ಮಾಡಿಫೈಡ್ ಅಂತ ಮಾಡಿ ಒಂದು ತಾರ್ಕಿಕ ಅಂತ್ಯವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ರಾಷ್ಟ್ರಪತಿಗಳ ರಾಷ್ಟ್ರಪತಿಗಳ ಮೂಲಕ ಈಗ ಒಂದು ಪ್ರಸ್ತಾವನೆಯನ್ನು ಸಹ ಸಲ್ಲಿಸಿದ್ದಾರೆ. ಈ ವರ್ಷದ ಆ ಅಂತ್ಯದಲ್ಲಿ ಈ ಒಂದೇ ಒಂದು ದೇಶ ಒಂದು ಚುನಾವಣೆ ಅಂತ ಒಂದು ಯೋಜನೆ ಜಾರಿಗೆ ಬರುವಂತದ್ದು ಸಾಧ್ಯತೆ ಆಗ ಖಂಡಿತವಾಗ್ಲೂ ಇದೆ. ಆದರೆ ಇಲ್ಲಿ ಆ ಕಾಂಗ್ರೆಸ್ನವ್ರಿಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ ಈ ಒಂದು ಯೋಜನೆಗಳಿಂದ ನೀವು ಈಗಾಗ್ಲೇ ನೋಡಿದ್ದೀರಿ, ಜಿ ಎಸ್ ಟಿ ಅನ್ನೋ ಒಂದು ಯೋಜನೆಗಳನ್ನ ತೆಗೆದುಕೊಂಡು ಬಂದ್ರು. ಜಿ ಎಸ್ ಟಿ ಆಗ್ಲೇ ಅಧಿಕಾರಿಗಳು ಭ್ರಷ್ಟ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡು ಸಸ್ಪೆಂಡ್ ಆಗಿದ್ದಾರೆ ನಾಲ್ಕು ಜನ. ಈ ಈ ಈ ತರ ಇವ್ ಏನೇನ್ ತರ್ತಾ ಇದ್ದಾರೆ ಅದು ಭ್ರಷ್ಟಾಚಾರಕ್ಕೆ ಸಾಕಷ್ಟು ಆ ಇದ್ ಬರ್ತಾ ಇದೆಯಾ, ಅಂದ್ರೆ ಅದಕ್ಕೆ ಒಂದು ಇಂಬು ಕೊಡ್ತಾ ಇದೆಯಾ ಅನ್ನೋ ಒಂದು ಉದ್ದೇಶನ ಸಹ ಇವ್ರು ಹೇಳ್ತಾ ಇರುವಂತದ್ದು. ಈಗಾಗ್ಲೇ ಡಿಮಾನಿಟೈಸೇಷನ್ ಆದ ಸಂದರ್ಭದಲ್ಲಿ ಎರಡ್ ಸಾವಿರದ ನೋಟನ್ನ ಸಹ ಇವ್ರು ಬಿಡುಗಡೆ ಮಾಡಿದ್ರು. ಅದಾದ ನಂತರ ಕೋಟಿ ಕೋಟಿ ಗಟ್ಟಲೆ ಎರಡ್ ಸಾವಿರದ ನೋಟು ಕೈಗೆ ಸಿಕ್ಕಿತ್ತು, ಅಂದ್ರೆ ಇಡಿ ಅಧಿಕಾರಿಗಳಿಗೆ ಮತ್ತೆ I T ಅಧಿಕಾರಿಗಳಿಗೆಲ್ಲ ಅವ್ರ ಕೈಗೆ ಸಿಕ್ಕಿತ್ತು. ಈ ತರ ಇವರು ಕ್ರೋಢೀಕರಣ ಮಾಡೋದಕ್ಕೋಸ್ಕರ ಇವ್ರು ಏನಾದ್ರು ಡಿನೋ ಡಿಮಾನಿಟೈಸೇಷನ್ ಮಾಡ್ತಾ ಇದಾರ, ಅದರಿಂದ ಉಪಯೋಗ ಏನು, ಸಾಧಕ ಬಾಧಕಗಳನ್ನ ಚರ್ಚೆ ಮಾಡದೆ ಇವರೊಂದು ಯೋಜನೆಗಳನ್ನ ಜಾರಿಗೆ ತಂದ್ಬಿಡ್ತಾ ಇದಾರ, ಸರ್ವಾಧಿಕಾರಿ ಧೋರಣೆಯನ್ನ ಇವ್ರು ತಾಳ್ತಾ ಇದಾರ ಅಂತ ಇಷ್ಟು ಕಾಂಗ್ರೆಸ್ ಅವ್ರದ್ದು ಒಂದಿಷ್ಟು ವಾದ ಇದ್ದೇ ಇರ್ತದೆ. ಇದರಿಂದ ಏನಾಯ್ತು ದೇಶಕ್ಕೆ, ಇದ್ ಯಾವ್ದು ಸಹ ನಿಮ್ಮಲ್ಲಿ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಅಂತ ಒಂದಿಷ್ಟು ವಿರೋಧ ಪಕ್ಷದವರು ಈಗಾಗ್ಲೇ ಇವ್ರ ಮೇಲೆ ಹರಿಹಾಯ್ತಾ ಇರೋದು. ಒಟ್ಟಾರೆ ಈ ಒಂದು ದೇಶ ಒಂದು ಚುನಾವಣೆ ಏನ್ ಸ್ಕೀಮ್ ಇದೆ ಅದರಲ್ಲಿ ಕಾಂಗ್ರೆಸ್ ಪಕ್ಷದವರು ಸಹ ಒಂದಿಷ್ಟು ಜನ ಒಪ್ಕೊಂಡಿದ್ದಂತ ಸಾಧ್ಯತೆಗಳು ಹೆಚ್ಚಿತ್ತು. ಯಾಕೆಂದ್ರೆ ಆ ಈ ಚುನಾವಣೆಯಿಂದ ಬೊಕ್ಕಸಕ್ಕೆ ಆ ಒಂದಿಷ್ಟು ಒಳ್ಳೇದಾಗುತ್ತೆ, ದೇಶದ ಆರ್ಥಿಕತೆ ಮತ್ತೆ ಅಭಿವೃದ್ಧಿ ದೃಷ್ಟಿಯಲ್ಲಿ ನೋಡೋದಾದ್ರೆ ಆ ಎಷ್ಟೋ ದುಡ್ಡು ವೆಚ್ಚ ಆಗ್ತಾ ಇರೋದನ್ನ ಇಲ್ಲಿ ಕ್ರೋಢೀಕರಣ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಕಾಂಗ್ರೆಸ್ನವರು ಸಹ ಇದಕ್ಕೆ ಕೈ ಜೋಡಿಸಿದ್ದು ಉಂಟು, ಬೆಂಬಲ ಸೂಚಿಸಿದ್ದು ಉಂಟು. ಆದ್ರೆ ಆ ಏ ಆಡಳಿತ ಪಕ್ಷ ಅಂತ ಬಂದ ಮೇಲೆ ವಿರೋಧ ಪಕ್ಷ ಅಂತ ಇರ್ಲೇಬೇಕು. ಆ ರೀತಿಯಾಗಿ ನೋಡೋದಾದ್ರೆ ಆ ಈ ಒಂದು ಯೋಜನೆಯಿಂದ ಏನ್ ಅಂತ ಉಪಯೋಗ ಇಲ್ಲ ಅಂತ ಈಗಾಗ್ಲೇ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು. ಈ ಮ ವರ್ಷದ ಅಂತ್ಯದಲ್ಲಿ ಈ ಏನಾದ್ರು ಜಾರಿಗೆ ಬಂದ್ರೆ ಮತ್ತಷ್ಟು ಆ, ಕಾಂಗ್ರೆಸ್ ಪಕ್ಷದವ್ರಿಗೆ ಆ ಪ್ರತಿಭಟನೆ ಮಾಡೋದಕ್ಕೂ ಒಂದು ದಾರಿ ಆಗ್ಬೋದು ಅಂತ ನಾವು ಪ್ರಿಡಿಕ್ಟ್ ಮಾಡ್ಬೋದು ರಚನಾ.
ಓಕೆ ಓಕೆ ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ಒಂದು ರಾಷ್ಟ್ರ ಒಂದು ಚುನಾವಣೆ, ಇದಕ್ಕೆ ನರೇಂದ್ರ ಮೋದಿ ಅವರು ಬಲವಾಗಿ ಧ್ವನಿಯನ್ನ ಎತ್ತಿದ್ರು. ಈ ವರ್ಷದೊಳಗೆ ಇದು ಜಾರಿಗೆ ಬರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಅನ್ನೋ ಒಂದು ವಿಚಾರ ಈಗ ತಿಳಿದು ಬರ್ತಾ ಇರುವಂತದ್ದು. ನೋಡೋಣ ಯಾವ ರೀತಿಯಾಗಿ ಒಂದು ರಾಷ್ಟ್ರ ಒಂದು ಚುನಾವಣೆ ಇದು ಜಾರಿಗೆ ಬರುತ್ತಾ, ಇದರ ಪರ ಯಾರು, ಇದರ ವಿರೋಧ ಯಾರು, ಅದೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗುತ್ತೆ.